ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಆಲ್ರೆಡಿ ನಾವು ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿ ನಮ್ಮ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಆ ಎಲ್ಲ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ ಮಕ್ಕಳ, ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸಂಕಲನಾತ್ಮಕ ಮೌಲ್ಯಮಾಪನ 2, ಪ್ರಥಮ ಭಾಷೆ ಕನ್ನಡ. ಸೊ ಒಟ್ಟಾರೆ ನಿಮಗಿಲ್ಲಿ 100 ಅಂಕಗಳಿಗೆ ಎಕ್ಸಾಮ್ ನಡೆಯುವಂಥದ್ದು ಮಕ್ಕಳ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಇಲ್ಲಿ 6 ಪ್ರಶ್ನೆಗಳು ಬರ್ತದೆ. ಫಸ್ಟ್ ಕ್ವಶನ್, ಹಳೆಗನ್ನಡ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ. ಸೊ ಅದು ಬಂದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಹಾಗಾಗಿ option B is the right answer. Second question, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಹೆಮ್ಮರ ಅನ್ನೋದು ಇಲ್ಲಿ ತತ್ಪುರುಷ, ಕರ್ಮಧಾರೆಯ, ದ್ವಿಗು ಮತ್ತು ಹಂಶಿ 4 ಸಮಾಸರ ಕೊಟ್ಟಿದ್ದಾರೆ. ಸೊ ಹೆಮ್ಮರ ಅನ್ನೋದು ಹಿರಿದಾದ ಪ್ಲಸ್ ಮರ ಹೆಮ್ಮರ. ಸೊ ಹಾಗಾಗಿ ಅದು ಕರ್ಮಧಾರೆಯ ಸಮಾಸಕ್ಕೆ ಬರುವಂಥ ಉತ್ತರವಾಗಿದೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿಕಾರಕ ಕಾರಕವಾರ್ಥ ಇದು. ಸೊ ಕರ್ತೃರ್ಥ, ಕರ್ಮಾರ್ಥ, ಕರಣಾರ್ಥ. ಸೊ ಹಾಗಾಗಿ ನಿಮಗೆ ಎಲ್ಲ ಕಾರಕಾರ್ಥಗಳನ್ನು ಕಲ್ತ್ಕೊಂಡಿರಿ ಮಕ್ಕಳ. ಹಾಗಾಗಿ ಆಪ್ಷನ್ ಬಿ ಕರಣಾರ್ಥ ತೃತೀಯ ವಿಭಕ್ತಿಗೆ ಬರುವಂತಹ ಕಾರಕಾರ್ಥ. ಹಾಗಾಗಿ option B is the right answer. ನಾಲ್ಕನೇ ಪ್ರಶ್ನೆ, ರಾಮನು ಗಿಡವನ್ನು ನೆಟ್ಟನು. ಈ ವಾಕ್ಯವು ಸಕರ್ಮಕ ಧಾತು, ಅಕರ್ಮಕ ಧಾತು, ಸಹಜ ಧಾತು, ಅಸಹಜ ಧಾತು. ಸೊ ಇದೊಂದು ಸಕರ್ಮಕ ಧಾತು ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಅವನು ನಾಳೆ ಬಂದಾರು. ಈ ವಾಕ್ಯದಲ್ಲಿ ಬಂದಾರು ಕ್ರಿಯೆಪದ. ಸೊ ಬಂದರೆ ಬರ್ಬೋದು, ಬಂದಾರು ಅಂತ ಹೇಳಿರೋದು. ಹಾಗಾಗಿ ಅದು ಸಂಭವನಾರ್ಥಕ ಪದಕ್ಕೆ ಬರುವಂತಹದ್ದು ಉದಾಹರಣೆ. ಹಾಗಾಗಿ option B is the right answer. ಆರನೇ ಪ್ರಶ್ನೆ, ಹಿಮಾಲಯ ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ. ಹಿಮಾಲಯ. ಸೊ ಅಂಕಿತನಾಮ, ಸರ್ವನಾಮ, ರೂಢನಾಮ, ಅನ್ವರ್ಥನಾಮ. ಸೊ ಅದು ಹಿಮಾಲಯ. ಸೊ ಅದರ ಅರ್ಥಕ್ಕನುಗುಣವಾಗಿ ಅಲ್ಲಿ ಹಿಮದಿಂದಲೇ ಕೂಡಿರ್ತದೆ. ಹಾಗಾಗಿ ಅದು ಅನ್ವರ್ಥನಾಮಕ್ಕೆ ಉದಾಹರಣೆಯಾಗಿದೆ. ಸೊ ಇದಿಷ್ಟು ನಿಮಗೆ MCQ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೈನ್, ಕೆಳಗೆ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ.
ಸೊ ಏಳನೇ ಪ್ರಶ್ನೆ, ವರ್ಷ ವರುಷ, ಸ್ತ್ರೀ ಅಂದರೆ ಸೊ ಅದಕ್ಕೆ ನಾವು ಆನ್ಸರನ್ನು ಬರೀಬೇಕು. ಎಂಟನೇ ಪ್ರಶ್ನೆ, ಕ ಗ ಅಂತ ಹೇಳಿದ್ರೆ ಅಲ್ಪ ಪ್ರಾಣಾಕ್ಷರಗಳು, ಛ ಝವು ಮಹಾಪ್ರಾಣಾಕ್ಷರಗಳಿಗೆ ಬರ್ತದೆ. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಶಾಲೆಯಲ್ಲಿ ಸಪ್ತಮಿ ವಿಭಕ್ತಿ, ಶಾಲೆಗೆ ಸೊ ಅದು ತೃತೀಯ ವಿಭಕ್ತಿಗೆ ಬರುವಂತಹದ್ದು. ಹಾಗಾಗಿ ಆನ್ಸರನ್ನು ನೋಡಿ ಮಕ್ಕಳ. 10ನೇ ಪ್ರಶ್ನೆ, ವರ್ತಮಾನ ಕಾಲ ಉತ್ತ, ಭೂತಕಾಲ ಡ್ಯಾಶ್. ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 11ನೇ ಪ್ರಶ್ನೆ, ರಾಜನು ಯಾವ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು? 12ನೇದು, ರೈಗಳ ಮನ ಎಂತಹ ಪ್ರದೇಶದಲ್ಲಿತ್ತು? 13ನೇ ಪ್ರಶ್ನೆ, ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವ್ಯಾವು? 14ನೇ ಪ್ರಶ್ನೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? 15ನೇ ಪ್ರಶ್ನೆ, ವೀರಧ್ವನಿ ಹೇಗೆ ಏರಬೇಕು? 16ನೇ ಪ್ರಶ್ನೆ, ಸತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? 17ನೇ ಪ್ರಶ್ನೆ, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಮಕ್ಕಳ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಆನ್ಸರ್ ಕೊಟ್ಟಿಲ್ಲ, ಆಲ್ರೆಡಿ ತುಂಬ ಕ್ವಶನ್ ಪೇಪರ್ಸ್ಗೆ ಆನ್ಸರನ್ನು ಮಾಡಿದ್ದೀನಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ವಶನ್ ಪೇಪರನ್ನು ನಾನು ಡಿಸ್ಕಷನ್ ಮಾಡ್ತೀನಿ. ಹಾಗಾಗಿ ಪ್ರಶ್ನೆಗಳು, ಹಲವಾರು ಪ್ರಶ್ನಾ ಪತ್ರಿಕೆಗಳನ್ನ ನೀವು ಅಭ್ಯಾಸ ಮಾಡಿದ್ರೆ ಫೈನಲ್ ಎಕ್ಸಾಮ್ಗೆ ಬಹಳ ಯೂಸ್ ಆಗುತ್ತೆ. ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ಶೇರ್ ಮಾಡ್ತಾ ಇದ್ದೀವಿ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. 18ನೇ ಪ್ರಶ್ನೆ, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ. 19ನೇದು, ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣ ಅವರು ಏನು ಹೇಳಿದ್ದಾರೆ? ಸೊ ನೀಟಾಗಿ ನಿಮ್ಮ ಗ್ರಾಮರ್ ಎಲ್ಲ ಬಹಳ ಇಂಪಾರ್ಟೆಂಟ್ ಮಕ್ಕಳ, ಮಿಸ್ಟೇಕ್ಸ್ ಮಾಡದೆ ಬರೀಬೇಕು, ಆಗ ನಿಮಗೆ ಪೂರ್ತಿ ಅಂಕ ಸಿಗ್ತದೆ. 20ನೇ ಪ್ರಶ್ನೆ, ಯಕ್ಷಗಾನದಲ್ಲಿ ತೆಂಕುತಿಟ್ಟು ಮತ್ತು ಬಡುಗಟ್ಟು ತಿಟ್ಟುಗಳ ಬಡುಗುತಿಟ್ಟುಗಳ ವೈಶಿಷ್ಟ್ಯವೇನು ವಿವರಿಸಿ. 20ನೇದು, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? 22ನೇ ಪ್ರಶ್ನೆ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? 23ನೇ ಪ್ರಶ್ನೆ, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? 24ನೇದು, ಪಂಡರಿಬಾಯಿ ನಾಟಕ ರಂಗಕ್ಕೆ ಪ್ರವೇಶಿಸಬೇಕಾಗಿ ಬಂದದ್ದು ಯಾಕೆ? 25ನೇದು, ನನ್ನಾಸೆ ಕವನದಲ್ಲಿ ಕವಯತ್ರಿಯವರ ಆಸೆಗಳೇನು? 26ನೇದು, ದುರ್ಗಪ್ಪ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? 27ನೇದು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ರತ್ನಾಕರ ವರ್ಣಿ ಬಯಸುವರು? ಸೊ ಅದಷ್ಟು ನಿಮಗೆ 3-4 ವಾಕ್ಯಗಳಲ್ಲಿ ಬರುವಂತಹ ಪ್ರಶ್ನೆಗಳು ಮಕ್ಕಳ. ಪ್ರಾಕ್ಟೀಸನ್ನು ಮಾಡಿ. ತುಂಬ ಪ್ರಶ್ನೆಗಳು ನಾವೇ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ಬೇಕಾದ್ರೆ ನೋಡ್ತೀವಿ, ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಹಾಗಾಗಿ ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಫಿಫ್ತ್ ಮೇನ್, ಸಾಹಿತಿಗಳ ಅಥವಾ ಕವಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಇಲ್ಲಿ 2 ಕವಿಗಳ ಬಗ್ಗೆ ಕೊಟ್ಟಿದ್ದಾರೆ, ಡಾಕ್ಟರ್ SL Bhyrappa ಮತ್ತು ದೇವಿದಾಸ್ ಅವರ ಬಗ್ಗೆ ಕೊಟ್ಟಿದ್ದಾರೆ.
ಸೊ ಚೆನ್ನಾಗಿ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ 6th main, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣವನ್ನು ಬರೀಬೇಕು. ಸೊ ಇಲ್ಲಿ 3 ಅಂಕಕ್ಕೆ ಇದೆ. ಸೊ ನೀವು ಇಲ್ಲಿ ಗುರು ಲಘುವನ್ನು ಹಾಕ್ತಾ ಹೋಗಿ ಮಕ್ಕಳ, ಆಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅದು ಯಾವ ಛಂದಸ್ಸಿಗೆ ಬರ್ತದೆ ಅಂತ ಹೇಳಿ. ನೆಕ್ಸ್ಟು 7ನೇ ಮೇನು ಮಕ್ಕಳ, ಕೆಳಗಿನ ವಾಕ್ಯದಲ್ಲಿರುವಂತಹ ಅಲಂಕಾರಗಳನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಬಾನಿನ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಸೊ ಇಲ್ಲಿ ಹೋಲಿಸ್ತಾ ಇದ್ದಾರೆ ಮಕ್ಕಳ. ಹೋಲಿಸ್ಕೆ ಬಂದಾಗ ಸೊ ಅದು ಉಪಮಾಲಂಕಾರಕ್ಕೆ ಬರ್ತದೆ. ಹಾಗಾಗಿ ಇದು ಒಂದು ಉಪಮಾಲಂಕಾರ. ಬಾನಿನಲ್ಲಿ ಗಾಳಿಪಟಗಳು ಉಪಮಾನ, ಉಪಮವಾಚಕ, ಸಮಾನ ಧರ್ಮ ಇಲ್ಲಿ ಹಾರಾಡುತ್ತಿದ್ದವು. ಸೊ ಹಾಗಾಗಿ ಲಕ್ಷಣವನ್ನು ಬರೆದ್ರೆ ಸೊ ಈಸಿಯಾಗಿ ನೀವು 3 ಅಂಕಗಳು ಸಿಗ್ತವೆ. ನೆಕ್ಸ್ಟ್ 8ನೇ ಮೇನಲ್ಲಿ ಮಕ್ಕಳ ನಿಮಗೆ ಒಂದು ಗಾದೆಯನ್ನು ಕೊಟ್ಟಿರ್ತಾರೆ. 2 ಗಾದೆಯನ್ನು ಕೊಟ್ಟು ಒಂದು ಗಾದೆಯ ಮಹತ್ವವನ್ನು ನೀವು ವಿಸ್ತರಿಸಿ ಬರೀಬೇಕು. ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಅಥವಾ ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ಫಸ್ಟು ನೀವು ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡಿ ಗಾದೆ ಮಹತ್ವವನ್ನು ಬರೆದು ಆನಂತರ ನೀವು ಉದಾಹರಣೆ ಜೊತೆಗೆ ಕೊಟ್ಟಿರುವ ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡಿದ್ರೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ 9ನೇ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕು. ಇಲ್ಲಿ 6 ಪ್ರಶ್ನೆಗಳಿರ್ತದೆ ಮಕ್ಕಳ, ಪ್ರತಿ ಪ್ರಶ್ನೆಗೆ 3 3 ಅಂಕ. 33ನೇ ಪ್ರಶ್ನೆ, ದೂತನು ಕಾರ್ಯಸಮರ್ಥನೂ ಪ್ರಬಲಶಾಲಿಯೂ ಆಗಿರಬೇಕು. ಇಲ್ಲಿ ನೀವು ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮೂರನ್ನು ಸಹ ಬರೆದ್ರೆ 3 ಅಂಕ ಸಿಗ್ತದೆ. ಅಶೋಕನು ಕಳಿಂಗ ಯುದ್ಧದ ನಂತರ ಶ್ರೇಷ್ಠ ಮನುಷ್ಯನಾದಂತೆ ನೀವು ಆಗುವಿರಿ. 35ನೇದು ಪುಣ್ಯಂ ಪಣದಂತೆ. 36ನೇದು ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. 37ನೇ ಪ್ರಶ್ನೆ, ಬಲಿಯ ನಿತ್ತೊಡೆ ಮುನಿವೆಂ. 38ನೇದು ಬಡತನದ ಒತ್ತಾನೆ ದೊರಕಿ ಫಲವೇನು. ಸೊ ಇದಿಷ್ಟು ನಿಮಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಕೇಳಿದ್ದಾರೆ ಮಕ್ಕಳ. ಸೊ ನೀವಿಲ್ಲಿ ಸಂಪೂರ್ಣವಾಗಿ ಆನ್ಸರನ್ನು ನೀವು ಬರಿಬೇಕು, ಆಯ್ಕೆ ಮತ್ತು ಸಂದರ್ಭ ಎಲ್ಲವನ್ನು ನೀವು ಬರಿತಾ ಹೋಗಬೇಕು. ನೆಕ್ಸ್ಟು 10ನೇ ಮೇನ್, ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಇದರಲ್ಲಿ ಆಪ್ಷನ್ ಇರುತ್ತೆ ಮಕ್ಕಳ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ಸೊ ಪದ್ಯವನ್ನು ಪ್ರಾಕ್ಟೀಸ್ ಮಾಡಿ, ಯಾಕೆಂದರೆ ಈಸಿಯಾಗಿ 4 ಅಂಕಗಳನ್ನ ಗಳಿಸ್ತೀರ. ತದನಂತರ ನಿಮಗೆ ಈಸಿಯಾಗಿರೋ ಒಂದು ಮೇನ್ ಅಂತ ಹೇಳಿದ್ರೆ ಸಾರಾಂಶವನ್ನು ಬರೆಯುವಂಥದ್ದು. ಪದ್ಯವನ್ನು ಕೊಟ್ಟಿರ್ತಾರೆ ಮಕ್ಕಳಲ್ಲೇ. ಸೊ ಆ ಪದ್ಯವನ್ನು ನೋಡಿ ನಿಮ್ಮ ಪೋಯಮ್ ಒಳಗೇನೆ ಒಂದು 4 ಲೈನನ್ನು ತಗೊಂಡಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವ ಕನ್ನಡದ ನುಡಿಯಲ್ಲಿ, ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೂ ಸಾಲದೆ ಸಂಸ್ಕೃತವನ್ನೊಲಿದೆನನ್ನು. ಸೊ ಇದರ ಬಗ್ಗೆ ನೀವು ಅದರ ಮೌಲ್ಯವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟು 12ನೇ ಮೇನಲ್ಲಿ 10 ವಾಕ್ಯಗಳಿಗೆ ಪ್ರಶ್ನೆ ಇರ್ತದೆ. 2 ಪ್ರಶ್ನೆಗಳಿರ್ತದೆ ಮಕ್ಕಳ, ಪ್ರತಿ ಪ್ರಶ್ನೆಗೂ ಆಪ್ಷನ್ ಕೊಟ್ಟಿರ್ತಾರೆ. ಚೋಳ ದೊರೆ ಕುಲೋತ್ತುಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮ ವಿವರಿಸಿ, ಅಥವಾ ಬನದಮ್ಮನ ಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, 42ನೇ ಪ್ರಶ್ನೆ, ಗುರು ಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತಿನಲ್ಲಿ ಬರೀರಿ ಅಥವಾ ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೀಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಎರಡೂ ಸಹ ಈಸಿ ಇದೆ, ಆಯ್ಕೆ ಮಾಡಿ ಯಾವುದು ಬರುತ್ತೆ ಅದನ್ನು ಬರೀರಿ. 13ನೇ ಮೇನ್ ನೆಕ್ಸ್ಟ್, ಅದರಲ್ಲಿ ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ, ಓದ್ಕೊಂಡು ಕೆಳಗೆ ಕೊಟ್ಟಿರೋ ಪ್ರಶ್ನೆಗೆ ಆನ್ಸರ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ಗದ್ಯ ಭಾಗ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ನೋಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಸೊ ಇದನ್ನು ಸಹ ಇಂಪಾರ್ಟೆಂಟೇ, ಬಟ್ ಈಸಿಯಾಗಿ ಅಂಕಗಳನ್ನು ಕಲಿಬೋದು. ಹಾಗಾಗಿ ಪ್ರಾಕ್ಟೀಸ್ ಮಾಡಿ. ಅಲ್ಲೇ ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಆ ಪ್ರಶ್ನೆಗೆ ನೀವು ಆನ್ಸರಲ್ಲೇ ಇರ್ತದೆ ಮಕ್ಕಳ. ಹಾಗಾಗಿ ಈ ಮೇನ್ ಅಂತ ಮಾತ್ರ ಬಿಡಲೇಬೇಡಿ, ಎರಡು ಅಂಕನ ಅಪಠಿತ ಗದ್ಯದಿಂದ ಪಡ್ಕೊಳ್ಳೇಬೇಕು ನೀವು. ನೆಕ್ಸ್ಟ್ 14th ಮೇನಿಗೆ ಬಂದರೆ ನಿಮಗಿಲ್ಲಿ ಒಂದು ಕೊಟ್ಟಿರುವ ಮಾಹಿತಿಯನ್ನು ತೆಗೆದುಕೊಂಡು ಒಂದು ಪತ್ರವನ್ನು ಬರೀಬೇಕು. ನಿಮ್ಮನ್ನು ದಾವಣಗೆರೆ ನಿವಾಸಿಯ ನರೇಂದ್ರ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಸರ್ಕಾರಿ ಪ್ರೌಢಶಾಲೆ ಮಡಕೇರಿಯಲ್ಲಿ ಓದುತ್ತಿರುವ ಮಮತಾ ಎಂದು ಭಾವಿಸಿಕೊಂಡು ಬೆಂಗಳೂರಿನಲ್ಲಿ ವಾಸವಿರುವ ಕಾವೇರಮ್ಮ ಎಂಬ ನಿಮ್ಮ ದೊಡ್ಡಮ್ಮನಿಗೆ ಹುಟ್ಟುಹಬ್ಬಕ್ಕೆ ಆಹ್ವಾನಿಸಿ ಪತ್ರವನ್ನು ಬರೆಯಿರಿ. ಸೊ ಒಂದು ವೈಯಕ್ತಿಕ ಪತ್ರ, ಒಂದು ವ್ಯಾವಹಾರಿಕ ಪತ್ರ ಮಕ್ಕಳ. ಸೊ ಸಂಪೂರ್ಣವಾಗಿ ನೀವು ಬರೆದ್ರೆ 5 ಅಂಕ ಸಿಗುತ್ತೆ. ಆ್ಯಂಡ್ ಲಾಸ್ಟ್ ಮೈನ್ ನಿಮಗೆ ಒಂದು ಪ್ರಬಂಧ ಇರ್ತದೆ ಮಕ್ಕಳ. ಸೊ ಇದರಲ್ಲಿ ಕೊಟ್ಟಿದ್ದಾರೆ ಶಾಲೆಯಲ್ಲಿ ಭಾಷಾ ಸಂಘದ ಚಟುವಟಿಕೆಗಳು ಅಥವಾ ದೈಹಿಕ ಶಿಕ್ಷಣದ ಮಹತ್ವ, ಇದರ ಬಗ್ಗೆ ಕೇಳಿದ್ದಾರೆ ಮಕ್ಕಳ. ಸೊ ಎರಡರಲ್ಲಿ ಸಹ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ. ಪೀಠಿಕೆ, ವಿಷಯ ಬೆಳವಣಿಗೆ ಮತ್ತು ಉಪಸಂಹಾರ ಇವೆಲ್ಲವನ್ನು ನೀಟಾಗಿ ಬರೀರಿ. ನಿಮ್ಮ ಭಾಷಾ ಶೈಲಿಗೂ ಅಂಕಗಳು ಇರ್ತವೆ ಮಕ್ಕಳ. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಎಲ್ಲ ಪ್ರಶ್ನೆಗಳನ್ನು ನೀವು ಬರೆದುಕೊಂಡು ಅಥವಾ ನಿಮ್ಮ ನೋಟ್ಸಲ್ಲಿ ಟಿಕ್ ಮಾರ್ಕ್ ಮಾಡಿಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಹೆಚ್ಚು ಅಭ್ಯಾಸ ಮಾಡಿದಷ್ಟು ನಿಮ್ಮ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.